ನಮಸ್ಕಾರ ವೀಕ್ಷಕರೇ, JB kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ತೆಂಗಿನ ಹಾಲು ಹಾಕಿಬಿಟ್ಟು ನಾನು ಗೀ ರೈಸನ್ನು ಮಾಡಿದ್ದೆ. ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಗೀ ರೈಸ್ ಮಾಡೋರಿದ್ದರೆ ಕೊಕೊನಟ್ ಆಯಿಲ್ ಉಪಯೋಗಿಸ್ಕೊಂಡು ಗೀ ರೈಸನ್ನು ಮಾಡ್ಕೊಳ್ಳಿ, ಸೂಪರಾಗಿ ಬರುತ್ತೆ ಟೇಸ್ಟ್ ಅಂತೂ. ವಿಡಿಯೋನ ಇನ್ನೊಬ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ, ನಿಮಗೆ ಬೇಗ ಬೇಗನೆ ಮಾಡ್ಕೊಳ್ಬೋದು, ಪಟಾಪಟ್ ಅಂತ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ, ಉದುರುದ್ರಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ ಗೀ ರೈಸಿಂದು. ನಾನಿಲ್ಲಿ ಗೀ ರೈಸ್ ಮಾಡಲಿಕ್ಕೆ ಒಂದು 3 ಗ್ಲಾಸ್ ಆಗುವಷ್ಟು ಬಾಸುಮತಿ ರೈಸನ್ನು ತಗೊಂಡಿದ್ದೆ ನೋಡಿ. ಇದೇ ಗ್ಲಾಸಲ್ಲಿ ನಾನು 3 ಗ್ಲಾಸ್ ಆಗುವಷ್ಟು ತಗೊಂಡಿದ್ದೆ. ಇಲ್ಲಿ ತೆಂಗಿನ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿಟ್ಟಿದ್ದೆ. 3 ಗ್ಲಾಸು ತೆಂಗಿನ ಹಾಲು, 3 ಗ್ಲಾಸು ನೀರಿದೆ. ಇದರಲ್ಲಿ ಎರಡು ಈಕ್ವಲ್ ಆಗಿದೆ. 3 ಗ್ಲಾಸ್ ಅಕ್ಕಿಗೆ ಒಟ್ಟು ಟೋಟಲ್ 6 ಗ್ಲಾಸು ನೀರಾಗಿದೆ. ಒಂದು ದಪ್ಪ ತಳದ ಬೋಗಣೆಯನ್ನು ತಗೊಳ್ಬೇಕು. ಅದರಲ್ಲಿ ಒಂದು 5 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿದ್ದೆ. ಗೀ ರೈಸ್ ಅಂತ ಹೇಳಿದ ಮೇಲೆ ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇಲ್ಲಿ. ಈಗ ಮಸಾಲೆ ಐಟಮನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಪಲಾವ್ ಎಲೆಯನ್ನು ಹಾಕಿದ್ದೆ. ಹಾಗೆ ಎಲ್ಲ ಮಸಾಲೆ ಐಟಮನ್ನು ಹಾಕ್ಕೊಳ್ತೇನೆ. ಚಕ್ಕೆ, ಮೊಗ್ಗು, ಚಕ್ರ ಮೊಗ್ಗು, ದಾಲ್ಚಿನ್ನಿ ಮತ್ತು ಏಲಕ್ಕಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಎಲ್ಲವನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಏಲಕ್ಕಿ, ಲವಂಗ ಎಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ 2 ಮೀಡಿಯಮ್ ಗಾತ್ರದ 2 ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. 2 ಹಸಿಮೆಣಸಿನ್ಕಾಯನ್ನು ಸಿಗ್ದು ಹಾಕಿದ್ದೆ. ಖಾರಕ್ಕೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ನಾನಿಲ್ಲಿ 2 ಹಸಿಮೆಣಸಿನ್ಕಾಯನ್ನು ಉದ್ದವಾಗಿ ಸಿಗ್ದುಬಿಟ್ಟು ಹಾಕಿದ್ದೆ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಚೆನ್ನಾಗಿ ಫ್ರೈ ಆದಮೇಲೆ ಹಾಲು ಮತ್ತು ನೀರನ್ನು ನಾನು ಮಿಕ್ಸ್ ಮಾಡಿಟ್ಟಿದ್ದೆ. 3 ಗ್ಲಾಸ್ ಹಾಲು, ತೆಂಗಿನ ಹಾಲು, 3 ಗ್ಲಾಸು ನೀರನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಳ್ಬೇಕೀಗ. ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಗೀ ರೈಸ್ ಮಾಡೋರಿದ್ದರೆ ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಇಲ್ಲಿ ನಾನು ಸಣ್ಣಕ್ಕಿಯಲ್ಲಿ ಅಂತ ಹಾಕ್ತಾ ಇರೋದು, ಅದಿದ್ದರೆ ಹಾಕ್ಕೊಳ್ಳಿ ಅಥವಾ ಇಲ್ಲ ಅಂದ್ರೂ ಹಾಗೇನು ಮಾಡ್ಕೊಳ್ಬೋದು. ಇದು ನಮ್ಮ ಮನೇಲೇ ಬೆಳೆದಿರೋದ್ರಿಂದ ನಾನು ಹಾಕ್ತಾ ಇರೋದು. ಈಗ ಚೆನ್ನಾಗಿ ಇದನ್ನು ಒಂದು ಕುದಿ ಕುದಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಅರ್ಧ ಗಂಟೆ ಮೊದಲು ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೆ. ಇದನ್ನು ತೊಳೆದ್ಬಿಟ್ಟು ಈಗ ನೀರನ್ನು ಬಸ್ಕೊಂಡು ಅದನ್ನು ಹಾಕ್ಕೊಳ್ತಾ ಇರೋದು.
ಒಂದು 10-20 ನಿಮಿಷ ನೀವು ಅಕ್ಕಿಯನ್ನು ನೆನೆಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ಅಕ್ಕಿ. ಈಗ ಅಕ್ಕಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಈ ನೀರನ್ನು ಬತ್ತಿ ಹೋಗೋ ತನಕ ನಾನು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಅದನ್ನು ಬೇಯಿಸ್ಕೊಳ್ತೇನೆ. ಈಗ ನೀರು ಕಂಪ್ಲೀಟಾಗಿ ಬತ್ತಿ ಹೋದ್ಮೇಲೆ ನಾನು ಕೆಳಗಡೆ ಒಂದು ತವ ಇಟ್ಕೊಳ್ತೇನೆ. ನೋಡಿ, ಈಗ ಚೆನ್ನಾಗಿ ನೀರೆಲ್ಲ ಬತ್ತಿ ಹೋಗಿದೆ. ಈಗ ಒಂದು 5 ನಿಮಿಷ ಇದನ್ನು ಈ ಥರ ದಪ್ಪ ತಳದ ತವಾನ ತೊಗೊಳ್ಬೇಕು. ತವ ಇಲ್ಲ ಅಂದರೆ ನೀವು ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಬೋದು. ತವ ಇಟ್ಕೊಂಡ್ರೆ ಕೆಳಗಡೆ ಹತ್ಕೊಳ್ಳಲ್ಲ. ಹಾಗಾಗಿ ತವ ಇಟ್ಕೊಂಡು ಮತ್ತೆ 5 ನಿಮಿಷ ಇದನ್ನು ಚೆನ್ನಾಗಿ ಅದನ್ನು ಅಕ್ಕಿಯನ್ನು ಬೇಯಿಸ್ಕೊಳ್ಬೇಕು. ಉದುರುದ್ರಾಗಿ ಬರುತ್ತೆ ಆವಾಗ. ನೋಡಿ, ಈಗ ಕಂಪ್ಲೀಟಾಗಿ ಅಕ್ಕಿನೂ ಬೆಂದು ಚೆನ್ನಾಗಾಗಿದೆ. ಈಗ ಗೀ ರೈಸ್ ರೆಡಿಯಾಗಿದೆ, ಉದುರುದ್ರಾಗಿ ಬಂದಿದೆ ನೋಡಿ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ತುಂಬ ಚೆನ್ನಾಗಾಗತ್ತೆ ಟೇಸ್ಟು ಕೂಡ. ಹಾಗೆ ನಾವು ತೆಂಗಿನ ಹಾಲು ಹಾಕೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಗೀ ರೈಸ್ ರೆಡಿಯಾಗಿದೆ. ಈಗ ಉದುರುದ್ರಾಗಿ ಸೂಪರಾಗಿ ಬಂದಿದೆ. ಇದೇ ಥರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.